ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ವಿಡಿಯೋ ಮಾಡ್ತಿರುವಂಥದ್ದು ಒಂದು ಮುಖ್ಯವಾದಂಥ ವಿಚಾರನ ತಮ್ಮೊಟ್ಟಿಗೆ ಚರ್ಚೆ ಮಾಡೋಣ ಅಂಥೇಳಿ ಈ ವಿಡಿಯೋನ ಮಾಡಿರುವಂಥದ್ದು. ನಿಮಗೆಲ್ರಿಗೂ ಗೊತ್ತು, ನಿನ್ನೆ ಮತ್ತು ಮೊನ್ನೆಯಿಂದ ತುಂಬ ತುಂಬ ವೈರಲ್ ಆಗ್ತಿರುವಂಥ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮೆಲ್ಲರೂ ಗಮನಕ್ಕೂ ಬಂದಿದೆ ಅಂತ ಅನ್ಕೊಂತೀನಿ. ಏನಪ್ಪ ಅದು ವಿಚಾರ ಅಂತಂದರೆ, ಚಲನಚಿತ್ರ ನಟಿ ಆದಂತಹ ಭಾವನಾರವರು ಮದುವೆ ಆಗದಂತೆ ಗರ್ಭಿಣಿಯಾಗಿರುವಂಥದ್ದು ಒಂದು ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಫಾಸ್ಟಾಗಿ ವೈರಲ್ ಆಗ್ತಿರುವಂಥದ್ದು. ನಾನು ಈ ಹಿಂದೆ ಭಾವನವ್ರದ್ದು ಸಾಕಷ್ಟು ಇಂಟರ್ವ್ಯೂಗಳನ್ನ ನಾನು ನೋಡಿದ್ದೆ, ಕೇಳಿದ್ದೆ ಕೂಡ. ಭಾವನವರು ಅದ್ಭುತವಾದ ನಟಿ ಎಷ್ಟು ಮುಖ್ಯನೋ ಹಾಗೆ ತುಂಬ ರೂಪವಂತೆ ಕೂಡ. ನನಗೆ ಅವರು ತುಂಬ ಇಷ್ಟ. ಯಾಕೆ ಅಂದರೆ ಅವರ ಖಡಕ್ ಮಾತು, ಹಿಂದೆ ಮುಂದೆ ನೋಡದೆ ಏನಿದೆ ನೇರ ನೇರ ಮಾತಾಡುವಂಥ ಮಾತುಗಳು ನನಗೆ ತುಂಬ ಇಷ್ಟ. ಮತ್ತು ರಾಜಕೀಯ ರಂಗದಲ್ಲೂ ಕೂಡ ಅವರು ವಿಧಾನ ಬ ವಿಧಾನಸಭಾ ಸದಸ್ಯರಾಗಿ ಕೂಡ ಆಯ್ಕೆಯಾಗಿದ್ದಂಥದ್ದು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಅಲ್ಲೂ ಕೂಡ ಅವರು ಸಾಕಷ್ಟು ಕೆಲಸಗಳನ್ನ ಮಾಡಿದೆ. ಇಲ್ಲಿ ನನಗೆ ಪಕ್ಷ ಬೇಕಾಗಿಲ್ಲ, ರಾಜಕೀಯದ ಬಗ್ಗೆನೂ ನಾವು ಮಾತಾಡೋದು ಬೇಡ. ನಾನು ಒಂದು ಹೆಣ್ಮಗಳು ಅಂತೇಳಿ ಈ ವಿಡಿಯೋನ ಆ ವಿಚಾರನ ಮಾತಾಡೋದಕ್ಕೆ ಅಂತೇಳಿ ಮಾಡಿದಂಥದ್ದು. ಪ್ರತಿಯೊಬ್ಬ ವ್ಯಕ್ತಿಗಳಿಗೂ, ಅದು ಮಹಿಳೆ ಆಗಿರಲಿ ಪುರುಷರಾಗಿರಲಿ, ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದು ಅವರವ್ರದ್ದೇ ಆದಂಥ ವ್ಯಕ್ತಿ ಸ್ವಾತಂತ್ರ್ಯ ಇರುತ್ತೆ. ಇದು ನಿಮ್ಮೆಲ್ರಿಗೂ ಕೂಡ ಗೊತ್ತು. ಸಂವಿಧಾನದಲ್ಲೂ ಕೂಡ ನಮಗೆ ಇದು ಅವಕಾಶ ಇರುವಂಥದ್ದು. ಹೇಗೆ ವಾಕ್ ಸ್ವಾತಂತ್ರ್ಯ ಇದೆಯೋ ಹಾಗೇನೇ ವ್ಯಕ್ತಿಗತ ಸ್ವಾತಂತ್ರ್ಯನೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅವರವ್ರ ಬದುಕನ್ನು ಕಟ್ಕೊಳ್ಳುವುದಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಕಟ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇಲ್ಲಿ ಯಾಕೆ ನಾವು ಹೆಣ್ಮಕ್ಳನ್ನೇ ಬಿಟ್ಟು ಮಾಡಬೇಕು ಅನ್ನುವಂಥದ್ದು ನನ್ನ ಪ್ರಶ್ನೆ. ಅವರು ನಿರ್ಧಾರ ಮಾಡಿದ್ದಾರೆ, ನನಗೆ ಮದುವೆ ಬೇಡ, ಆದರೆ ನನ್ನ ಮುಂದಿನ ಏಳಿಗೆಗೆ ಅಥವಾ ಅವರ ಕೇರ್ ಟೇಕರಾಗಿ ಅಥವಾ ಅವರ ಆಸರೆಗಾಗಿ ಮಕ್ಕಳು ಬೇಕು ಅಂತ ಅವರು ಆಸೆ ಪಟ್ಟಿದ್ದಾರೆ. ಆಸೆ ಪಟ್ಟಿರೋದಕ್ಕೆ ಅವರು ಏನು ಇದು ಟೆಕ್ನಾಲಜಿನ ಬಳಸಿ ಮಗು ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಸೊ ಈಗಾಗಲೇ ಆರು ತಿಂಗಳು ಗರ್ಭಿಣಿ ಅಂತ ಕೂಡ ಹಾಕಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ನನ್ನ ಪ್ರಕಾರ ಇದು ತಪ್ಪೇನಿಲ್ಲ, ಅವ್ರ ಬದುಕು ಅವರಿಷ್ಟ. ಸೊ ಅದಕ್ಕೆ ನಾನು ನೀವೆಲ್ಲರೂ ಯಾಕೆ ತಲೆ ಕೆಡಿಸ್ಕೋಬೇಕು ಅನ್ನುವಂಥದ್ದು ನನ್ನ ಇದು. ಸೊ ಅವ್ರ ಮಕ್ಕಳು ಬೇಕು, ಮಕ್ಕಳು ಮಾಡ್ಕೊತಿದ್ದಾರೆ. ಕೆಲವ್ರಿಗೆ ಇರುತ್ತೆ, ಕೆಲವ್ರಿಗೆ ಸಾಂಸಾರಿಕ ಬದುಕು ಇಷ್ಟ ಆಗಲ್ಲ. ಇಷ್ಟ ಆಗಲಿಲ್ಲ ಅಂತೇಳಿ ಅವ್ರ ಮುಂದಿನ ಬದುಕನ್ನ ಕಟ್ಕೋಬಾರ್ದು ಅಂತೇಳಿ ಎಲ್ಲೂ ಕೂಡ ನಿಯಮ ಇಲ್ಲ ಅಲ್ವಾ? ಸೊ ಅವ್ರಿಗೆ ಬೇಕು ಅನಿಸಿದೆ, ಅವರ ಮುಂದಿನ ಪ್ಯು ಭವಿಷ್ಯಕ್ಕೆ ಮಕ್ಕಳುಗಳ ಆಸರೆ ಬೇಕು ಅಂತ ಅನಿಸಿದೆ, ಅಥವಾ ಅವ್ರ ಒಂಟಿತನ ನೀಗಿಸ್ಕೊಳ್ಳೋದಕ್ಕೆ ಕೂಡ ಅವ್ರಿಗೆ ಮಕ್ಕಳು ಬೇಕು ಅಂತ ಅನಿಸಿರ್ಬೋದು. ಸೊ ಅವರ ಪ್ರತಿಯೊಬ್ಬರ ನಿರ್ಧಾರನ ನಾವು ಗೌರವಿಸುವಂಥದ್ದು ನಮ್ಮ ದ ಧರ್ಮ. ಕೆಲವ್ರು ಹಾಕಿದ್ದಾರೆ, ನಾವು ಪಾಶ್ಚಾತ್ಯ ದೇಶಗಳಲ್ಲಿಲ್ಲ, ನಾವು ಕರುನಾಡಲ್ಲಿದ್ದೀವಿ ಅಂತ ಕೆಲವರು ಏನು ಮನಸ ಇಚ್ಛೆ ಕಾಮೆಂಟ್ಗಳನ್ನ ಹಾಕ್ತಿದ್ದಾರೆ. ಒಂದು ನಿಮಗೆ ಗೊತ್ತಿರ್ಬೋದು, ನಾನು ಭಾವನ ಪರನೂ ಅಲ್ಲ, ವಿರೋಧನೂ ಅಲ್ಲ, ಸತ್ಯದ ಪರ ನಾನು ನಿಮ್ಮ ಜೊತೆ ಮಾತಾಡ್ತಿರುವಂಥದ್ದು. ಪಾಶ್ಚಿಮಾತ್ಯ ದೇಶಗಳ ಅನುಕರಣೆನ ನಾವು ನೀವೆಲ್ಲರೂ ಮಾಡ್ತಿದ್ದೀವಿ ಅಂದಾಗ, ಪ್ರತಿಯೊಂದರಲ್ಲೂ ಕೂಡ ಪಾಶ್ಚಿಮಾತ್ಯರನ್ನ ಅನುಕರಣೆ ಮಾಡ್ತಿರುವಾಗ ಮಕ್ಕಳ ವಿಚಾರದಲ್ಲಿ ನೀವು ಯಾಕೆ ಈ ರೀತಿ ಧೋರಣೆ ಮಾಡ್ತಿದ್ದೀರಿ? ನಾವು ನೋಡ್ತಾ ಇರ್ತೀವಿ, ಮದುವೆ ವಿಚಾರದಲ್ಲೂ ಕೆಲವೊಂದು ಟೈಮ್ ಇದೇ ಥರ ಗಾಸಿಪ್ಗಳು ಶುರುವಾಗುತ್ತೆ ಅಥವಾ ವೈರಲ್ ವೀಡಿಯೋಗಳು ಶುರುವಾಗುತ್ತೆ. ಈಗ ಬಂದು ಮಕ್ಕಳ ವಿಚಾರದಲ್ಲಿ ಬಂದಿದೆ, ಟೆಸ್ಟೋ ಬೇಬಿ ವಿಚಾರದಲ್ಲಿ. ನನ್ನ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಭಾವನವರು ಈ ಥರ ಒಂದು ಕ್ರಾಂತಿಯ ಹೆಜ್ಜೆ ಇಟ್ಟಿರುವಂಥ ಮೊದಲ ಮಹಿಳೆ ಇರಬೇಕು ಅಂತ ನನಗನ್ಸುತ್ತೆ. ಅವ್ರಿಗೆ ಸಾಂಸಾರಿಕ ಬದುಕಿನಲ್ಲಿ ಆಸಕ್ತಿ ಇಲ್ಲದೆ ಇರೋದ್ರಿಂದ ಈ ನಿರ್ಧಾರನ ಅವರು ಕೈಗೊಂಡಿದ್ದಾರೆ. ಸೊ ಈ ಗೌರವನ ನಾವೆಲ್ಲರೂ ಕೂಡ ಗೌರವಿಸಬೇಕು. ಅದು ಅವರ ವೈಯಕ್ತಿಕ ಬದುಕು, ಆಯಿತಾ? ಅವ್ರು ಬೇರೆ ಏನಾರು ಅವರಿಂದ ಸಮಾಜಕ್ಕೆ ಏನಾದ್ರು ಮಾರಕ ಆಗಿದ್ದರೆ ನಾವು ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಸೊ ಅವ್ರ ವೈಯಕ್ತಿಕ ಬದುಕನ್ನು ಕಟ್ಕೊಳ್ಳೋದಕ್ಕೆ ಅವರು ಮುಂದಾದಾಗ ನಾವು ಅದನ್ನು ಗೌರವಿಸಬೇಕು. ವಯಸ್ಸು ನಲವತ್ತಾದ್ರೇನು, ಎಷ್ಟೊಂದು ಜನ ನಾವು ನೋಡಿರ್ಬೋದು ಪಾಶ್ಚಿಮಾತ್ಯ ದೇಶಗಳಲ್ಲಿ ಐವತ್ತು ವರ್ಷ ಅರುವತ್ತು ವರ್ಷದವರು ಕೂಡ ಮಕ್ಕಳು ಮಾಡ್ಕೊಂಡಿರುವಂಥದ್ದು ನಾವೆಲ್ಲರೂ ಕೂಡ ಮೀಡಿಯಾದಲ್ಲಿ ಓದ್ತಾನೆ ಇರ್ತೀವಿ, ಕೇಳ್ತಾನೆ ಇರ್ತೀವಿ, ನೋಡ್ತಾನೆ ಇರ್ತೀವಿ ವಿಡಿಯೋಗಳನ್ನ. ಭಾವನವ್ರಿಗೆ ಕೇವಲ ಈಗ ನಲವತ್ತು ವರ್ಷ ಆಗಿದೆ. ಎಷ್ಟೊಂದು ಜನ ಗಂಡು ಮಕ್ಳುಗಳು ನಲವತ್ತೈದು ವರ್ಷ ಆಗಿದ್ರು ಕೂಡ ಮದುವೆ ಆಗುವಂಥವ್ರನ್ನ ನಾವು ನೀವೆಲ್ಲ ನೋಡಲ್ವಾ? ಸೆಕೆಂಡ್ ಮ್ಯಾರೇಜ್ ಆಗುವಂಥವ್ರನ್ನ ಎಷ್ಟೊಂದು ಜನ ನಾವು ನೋಡಿಲ್ವಾ? ಇದು ಕೂಡ ಹಾಗೇನೆ. ಅದರಲ್ಲೂ ಈಗ ಅವರು ಅವಳಿ ಜವಳಿ ಮಕ್ಳುಗಳಿಗೆ ಅಥವಾ ಅವಳಿ ಮಕ್ಳುಗಳಿಗೆ ಜನ್ಮ ನೀಡ್ತಿರುವಂಥದ್ದು. ಸೊ ಅದು ಅವರು ಇದು ಖುಷಿ ಆಯಿತು. ಮಗು ಹೇಗೆ ಮಕ್ಕಳು ಒಟ್ಟಾರೆ ಆರೋಗ್ಯವಾಗಲಿ ಅಂತ ಅಷ್ಟೇ ನಾವು ಬಯಸೋಣ. ಅವ್ರು ಹೆಂಗೆ ಬೆಳೆಸ್ತಾರೆ ಏನು ಅದು ನಮಗೆ ಬೇಡದೇ ಇರೋ ವಿಚಾರ. ಯಾಕೆ ಅವ್ರು ಪ ಗರ್ಭಿಣಿಯಾದರು ಅದು ನಮಗೆ ಬೇಡದೇ ಇರೋ ವಿಚಾರ. ಅವರು ಮಕ್ಕಳು ಬೇಕಿದ್ದಾರೆ. ಸೊ ಅವ್ರ ಮಕ್ಕಳು ಬ ಪಡ್ಕೊಳ್ಳೋಕ್ಕೋಸ್ಕರ ಪರಪುರುಷನ ಅವಲಂಬಿಸೋದ್ರ ಬದಲು ಟೆಕ್ನಾಲಜಿ ಬಳಸಿದ್ದಾರೆ. ಸೊ ಟೆಕ್ನಾಲಜಿಗಳಿರೋದೇಕೆ, ಮಾಡಿರೋದೇಕೆ? ಅಳವಡಿಸ್ಕೊಳ್ಳೋದಿಕ್ಕೆ. ಸೊ ಅವ್ರು ಅಳವಡಿಸ್ಕೊಂಡಿದ್ದಾರೆ. ಆ ವ್ಯಕ್ತಿಗತ ಸ್ವಾತಂತ್ರ್ಯಕ್ಕೆ ನಾವು ನೀವೆಲ್ಲರೂ ಯಾರೂ ಕೂಡ ಧಕ್ಕೆ ಬರದೇ ಇರೋ ರೀತಿ ಅದನ್ನು ಗೌರವಿಸೋಣ ಅಂತ ಹೇಳ್ತಾ, ಸುಮ್ಮನೆ ಟೀಕೆ ಟಿಪ್ಪಣಿಗಳು ಯಾಕೆ ಬೇಕು ಅನಗತ್ಯವಾಗಿ ಅಲ್ವಾ? ಅವ್ರ ಬದುಕು ಅವ್ರು ಕಟ್ಕೊಳ್ಳಿ. ಮುಂದಿನ ಒಂದು ವೇಳೆ ಈ ಥರ ಬದುಕನ್ನು ಕಟ್ಕೊಂಡು ಆ ಮಕ್ಳಿಗೆ ಜನ್ಮ ನೀಡಿದ ನಂತರ ಮಕ್ಕಳಿಗೆ ಉತ್ತಮವಾದಂಥನ ಜೀವನನ ರೂಪಿಸದೇ ಇದ್ದಾಗ ಪ್ರಜೆಗಳಾಗಿ, ಕರುನಾಡ ಪ್ರಜೆಗಳಾಗಿ ಪ್ರತಿಯೊಬ್ಬರು ಧ್ವನಿ ಎತ್ತೋದಕ್ಕೆ ನಮ್ಗೆ ಅವಕಾಶ ಇದೆ. ನಾವು ಏನೇನೂ ಅಲ್ಲ, ಇನ್ನೂ ಹೊಟ್ಟೆ ಒಳಗಡೆ ಮಕ್ಕಳಿದ್ದಾರೆ, ಅವ್ರ ಆಸೆಯಿಂದ ಮಾಡ್ಕತಿದ್ದಾರೆ. ಆ ತಾಯ್ತನಕ್ಕೆ ಯಾಕೆ ನಾವು ಧಕ್ಕೆ ತರಬೇಕು ಅಲ್ವಾ? ಇದನ್ನು ಒಮ್ಮೆ ಯೋಚನೆ ಮಾಡಿ. ಯಾರ ವಿಚಾರದಲ್ಲೂ ಕೂಡ ಅನ ಅನಗತ್ಯವಾಗಿ ಮೂಗು ತೂರಿಸುವಂಥದ್ದು ಸರಿಯಲ್ಲ ಅಂತ ನನಗನ್ನಿಸ್ತು. ಸೊ ನೀವು ಯೋಚನೆ ಮಾಡಿ, ನಿಮ್ಗೆ ಏನೇನಿಸ್ತು ಅಂತೇಳಿ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.